Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಳೆ ತುಂಬ ರಶ್ ಇರುತ್ತೆ ಸಿಟಿ, ಆದ್ದರಿಂದ ನಾನು ಪ್ರಮೋದ್ ಅವ್ರಿಗೆ ಹೇಳಿದೆ ಬೇಗ ಬನ್ನಿ ಇವತ್ತು ಸಿಟಿಗೆ ಹೋಗೋಣ ಅಂತ. ನಾನು ಬೆಳಗ್ಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಗೊತ್ತಿಲ್ಲ ಗೈಸ್, ಇವಾಗ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ಮುಂಚೆ ಅಷ್ಟು ನಿದ್ದೆನೇ ಬರ್ತಾ ಇರಲಿಲ್ಲ, ಇವಾಗಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾ ಇದ್ದೀನಿ. ಎಚ್ಚರನೇ ಆಗಲ್ಲ. ಮೊಬೈಲ್ ಎಲ್ಲ ಸೈಲೆಂಟ್ ಹಾಕ್ಬಿಟ್ಟಿರ್ತೀನಿ, ಯಾರು ಫೋನ್ ಮಾಡಿದ್ರೂ ಗೊತ್ತಾಗಲ್ಲ, ಹಂಗೆ ಆಗ್ತಾಯಿದೆ. ಎವ್ರಿ ಡೇ ನಿದ್ದೆ ಮಾಡ್ತಾಯಿದ್ದೀನಿ. ನಿದ್ದೆನೇ ಸಾಕಾಗಲ್ಲ ಒಂದಿನ, ಹಂಗೆ ಅನ್ನಿಸ್ತಾ ಇದೆ. ಮತ್ತು ನೈಟು ನೀ ಎಂಟು ಗಂಟೆಗೆ ಮಲ್ಕೊಳ್ಳಿ ನಾನು, ನಿದ್ದೆ ಬರುತ್ತೆ, ಅಷ್ಟು ನಿದ್ದೆ ಮಾಡ್ತಾಯಿದ್ದೀನಿ. ನಿದ್ದೆ ಮಾಡಿದಷ್ಟು ಒಳ್ಳೆಯದೇ ಅಲ್ವಾ ಈ ಟೈಮಲ್ಲಿ, ಅದನ್ನು ಚೆನ್ನಾಗಿ ಗ್ರೋತ್ ಆಗುತ್ತೆ ಬೇಬಿ ಅಂದ್ಬಿಟ್ಟು. ಸೊ ಓಕೆ ಫೈನ್, ನಿದ್ದೆ ಬಂದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ. ಅಪ್ಪು ಬಂದರೂ ನಾನು ಇಳಿಸ್ಕೊಳಕ್ಕಾಗ್ತಾಯಿಲ್ಲ. ಅವನು ಇಳಿದ್ಬಿಟ್ಟು ಬಂದು ನಮ್ಮ ಮಾವ ಊಟ ಹಾಕ್ಕೊಟ್ಟಿರ್ತಾರೆ, ತಿಂದ್ಬಿಟ್ಟು ಬಂದು ನನ್ನ ಜೊತೆ ಮಲಗಿರ್ತಾನೆ. ಸೊ ನಾನು ಒಂದು ಮೂರು ಗಂಟೆಗೆ ಎದ್ದು ಊಟ ಮಾಡಿ ಟ್ಯಾಬ್ಲೆಟ್ ನುಂಗಿ ಮತ್ತೆ ಮಲಗಿರ್ತೀನಿ. ಸೊ ಇವಾಗ ಪ್ರಮೋದ್ ಅವರು ರೆಡಿಯಾಗಿದ್ದಾರೆ, ಅಪ್ಪನೂ ರೆಡಿಯಾಗಿದ್ದಾನೆ, ನಾನು ರೆಡಿಯಾಗಿದ್ದೀನಿ. ಇವಾಗ ಫ್ರೂಟ್ಸ್ಗಳು ಒಂದಷ್ಟು ಏನೇನೋ ಹೇಳಿದ್ದಾರೆ ಮಮ್ಮಿ, ಆ ಲಿಸ್ಟ್ ಹೇಳಿದ್ದಾರೆ, ಅಷ್ಟು ಮಾತ್ರ ತೊಗೋಬಾ, ಇನ್ನೇನು ತೊಗೊಬರ್ಬೇಡ ಅಂತ. ಅಷ್ಟನ್ನು ತರಕ್ಕೆ ಹೋಗ್ತಾ ಇದೀವಿ. ಮತ್ತು ವರಮಹಾಲಕ್ಷ್ಮಿಗೆ ಇದು ಏನಮ್ಮ ತಿಂಡಿ ತಿಂಡಿಗಳನ್ನೆಲ್ಲ ತರಬೇಕು. ಇಲ್ಲೇ ಕೃಷ್ಣ ಕಾಂಡಿಮೆಂಟ್ ಅಂತ ಇದೆ, ಸೊ ಅವರಲ್ಲೇ ಮಾಡ್ತಾರೆ, ಅಲ್ಲೋಗಿ ತೊಗೊಂಡು ಎಲ್ಲನೂ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೋಳಿಗೆ ನಾಳೆ ತೊಗೊಳ್ಳೋಣ ಪಮ್ಮಿ, ಹೋಳಿಗೆ ನಾಳೆನೇ ಇವತ್ತಾ?
ಹ್ಞೂ ಹ್ಞೂ ನಾಳೆ ತಗೊಳ್ಳೋಣ.
ಹೋಳಿಗೆನ ಫ್ರೆಶ್ಶಾಗಿ ಮಾಡ್ತಾರೆ. ಸೊ ಕುವೆಂಪು ನಗರದಲ್ಲೇ, ಅಲ್ಲಿ ನಾಳೆ ತೊಗೊಳ್ಳೋಣ, ಇವತ್ತೇನು ಬೇಡ, ಸುಮ್ಮನೆ ಫ್ರೆಶ್ ಆಗಿರಲ್ಲ. ನಾಳೆ ನೈಟ್ ಒಂದು ಎಂಟು ಗಂಟೆ ಮೇಲೆ ತಂದರೆ ಬೆಳಗ್ಗೆ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕಿಗೆ ಪೂಜೆ ಮಾಡ್ತೀವಲ್ಲ, ಸರಿ ಹೋಗುತ್ತೆ. ಇನ್ನು ನೈವೇದ್ಯಕ್ಕೆಲ್ಲ ಏನು ಟೆನ್ಷನ್ ಇಲ್ಲ. ಮಮ್ಮಿ ನಾಳೆ ಬರ್ತಾ ಇದ್ದಾರೆ, ನಾಳೆ ಬಂದು ಇದೆಲ್ಲ ಕ್ಲೀನ್ ಮಾಡಿ ಮತ್ತು ಬೆಡ್ ಸ್ಪ್ರೆಡ್ಡು ಆಮೇಲೆ ಸೋಫಾ ಕವರ್ಸ್ ಎಲ್ಲ ಹಾಕಿ ಕ್ಲೀನ್ ಮಾಡಿ ರೆಡಿ ಮಾಡ್ತಾರೆ ಮಮ್ಮಿನೇ. ತಿಂಡಿ ಎಲ್ಲ ಅದಕ್ಕೆ ತಂದು ಇಡೋಣ ಅಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ತರಬೇಕು. ನಾಳೆ ನಿಜವಾಗ್ಲೂ ಮಾರ್ಕೆಟ್ಗೆ ಕಾಲು ಹಾಕೋಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಅದರಲ್ಲಂತೂ ನಾನಂತೂ ಹೋಗೋಕ್ಕೆ ಆಗಲ್ಲ. ಇವತ್ತು ಅಟ್ಲೀಸ್ಟ್ ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ಆದ್ದರಿಂದ ಇವತ್ತು ಹೋಗೋಣ ಅಂತ ಪ್ರಮೋದ್ ಅವರು ಬಿಲ್ಕುಲ್ ಬೇಡ ಅಂತ, ನಾನು ಹೋಗಲೇಬೇಕು ಅಂತ ನಮ್ಮ ಮಮ್ಮಿ ಕಾಲ್ ಮಾಡಿ ಅಷ್ಟೊಂದು ಹೇಳಿದ್ದಾರೆ, ಹೋಗ್ಬಿಟ್ಟು ಬನ್ನಿ ಅಂತ. ಇವರು ನಾನು ಹಂಗೆ ಬರುವಾಗ ತೊಗೊಬರ್ತೀನಿ ಅಂದರು. ಅಂತಂದರೆ ಆಮೇಲೆ ಒಂದು ಮಿಸ್ ಮಾಡಿಬಿಡ್ತಾರೆ. ಆಮೇಲೆ ಎಲ್ಲ ಹೊಸ ಹೊಸದಾಗಿ ಅದೇನೋ ಗಂಧ ಕಡ್ಡಿ ಕರ್ಪೂರ ಅದೆಲ್ಲ ದೇವ್ರಿಗೆ ತರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಹೋದರೆ ಏನಾದ್ರು ನೆನಪಾಗುತ್ತೆ, ವೀಡಿಯೋಸ್ ನೋಡಿರ್ತೀನಲ್ಲ ಲಕ್ಷ್ಮೀ ಪೂಜೆದು, ಅದೇನಾದರೂ ನೆನಪಾಗುತ್ತೆ, ತೊಗೋಬೇಕು, ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ. ಅದಕ್ಕೆ ಹೋಗ್ತಾ ಇದ್ದೀವಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ ಗಾಯ್ಸ್.
ಚಾಕ್ಲೇಟ್ ಕೊಡ್ಸಲ್ಲ ಕೊಡ್ಸಲ್ಲ
ಕಟಕ ಕಟಕ ಕಟಕ.
ಕೊಡ್ಸಲ್ಲ. ಮಾ ಪಮ್ಮಿ ಹೆಂಗೆ ಬಿಡಿಸ್ತಾ ಗೊತ್ತಾ?
ಅವ್ನಿಗೆ ರೇಗಿಸ್ಬೇಡ ಅವನಿಗೆ.
ಇಲ್ಲ, ಬಂದು ಕುತ್ಕೊಂಡೇ ಬಿಟ್ಟ ನೋಡಿ. ಎಷ್ಟು ತೊಂದರೆ ಕೊಡ್ತಾನೆ ಗೊತ್ತಾ, ಹೆಂಗೆ ಕಿಕ್ಕಿಂಗ್ ಮಾಡ್ತಾನೆ ಗೊತ್ತಾ ಗೈಸ್. ಪಕ್ಕದಲ್ಲಿ ಮಲ್ಕೊಬಿಟ್ಟು ಹೊಟ್ಟೆಗೆ ಒದಿಯೋದು, ಹೊಟ್ಟೆಗೆ ಹಿಂಡೋದು, ಹೊಟ್ಟೆ ಮೇಲೆ ಹಿಂಗೆ ಮೊಣಕೈ ಹಾಕ್ಬಿಡೋದು, ಎಷ್ಟೊಂದು ಮಾಡ್ತಾನೆ ಅವನು. ಅದು ಬಂದಮೇಲೆ ಅದ್ರ ಕೈಲಿ ಹೆಂಗೆ ಒದಿಸ್ತೀನಿ ನೋಡಿ ಗೈಸ್ ಅವನಿಗೆ. ಹಿಂದೆ ಚಾಲೆಂಜ್ ಇದು. ನಡಿಯಪ್ಪ. ಚಾಕ್ಲೇಟ್ ಅಂದೆ, ಮನೇಲಿರೋ ಡೈರಿ ಮಿಲ್ಕ್ ಎಷ್ಟಿತ್ತು, ಇಲ್ಲ ಅಂದರೂ ಒಂದು ತೌಸಂಡ್ ರುಪೀಸ್ ಮೇಲೆ ಚಾಕ್ಲೇಟ್ ಇಟ್ಟಿರಲಿಲ್ಲ ಪಮ್ಮಿ ನಾನು. ಲೆಕ್ಕಕ್ಕೂ ಇನ್ನೂ ಜಾಸ್ತಿನೇ ಅಲ್ವಾ? ಅಷ್ಟೆಲ್ಲ ತಿಂದಿದ್ದಾನೆ. ಒಂದಷ್ಟು ಬಿಡಿ, ನಮ್ಮ ಮಮ್ಮಿಗೆ ಕೊಟ್ಟು ಕಳಿಸಿದೆ. ನಮ್ಮ ಡ್ಯಾಡಿ ತಿಂತಾರೆ ಡೈರಿ ಮಿಲ್ಕ್ ಅಂದ್ಬಿಟ್ಟು ದೊಡ್ಡ ದೊಡ್ಡದೆಲ್ಲ ಒಂದಷ್ಟು ನಮ್ಮ ಮಮ್ಮಿ ಕೊಟ್ಟು ಕಳಿಸಿದ್ದೆ. ಇನ್ನೊಂದಷ್ಟೆಲ್ಲ ಇವನೇ ಖಾಲಿ ಮಾಡಿದ್ದಾನೆ. ನೋಡಿದ್ರೆ ಫ್ರಿಡ್ಜಲ್ಲಿ ಒಂದು ಚಾಕ್ಲೇಟ್ಸ್ ಇಲ್ಲ. ನಗ್ತಾವನು ಕಿಸಿ ಕಿಸಿ ಅಂತ. ಸಾಯ್ ನಮ್ಮಕ್ಕ ನಯನ
ಏನು ಏನು ಏಯ್ ಬಾಕಿ ಆಯ್ತಪ್ಪ, ಬಾ ಹೋಗೋಣ.
ಗೈಸ್, ಇವತ್ತು ಒಂದು ಡ್ರೆಸ್ ಹಾಕೊಂಡ್ರು ನಮ್ಮ ನಯನಕ್ಕ ನೆನ್ಸ್ಕೊಂಡು ನಗ್ತಾ ಇದ್ವಿ. ನಮ್ಮ ನಯನ ಬಂದು ಎಲ್ಲ ನಗ್ತಾಳೆ, ಅದನ್ನ ನೆನೆಸ್ಕೊಂಡು ನೆನೆಸ್ಕೊಂಡು. ಅವ್ರು ಯಾರೂ ಬರಲ್ಲ ಗೈಸ್ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಅದಕ್ಕೆಲ್ಲ ಬರಲ್ಲ.
ದಿದ್ದೆ ಫೋನ್ ತಗೊಳ್ಳಲ್ವಾ?
ಇನ್ನೇನೋ ಇನ್ನೊಂದು ತಿಂಗಳು ಬರ್ತಾರೆ, ಇದು ದಸರಾ ರಜೆಗೆ ಬರ್ತಾರೆ. ಈ ತಿಂಗಳಲ್ಲ, ಮುಂದಿನ ತಿಂಗಳು, ಅದು ನೆಕ್ಸ್ಟ್ ತಿಂಗಳು ನಮ್ಮನೆ ಪಕ್ಷ ಎಲ್ಲ ಇರುತ್ತಲ್ಲ, ಸೊ ಅವಾಗ ಬರ್ತಾರೆ. ಮಂದ್ರ
ಅಂಕಲ್ ಅಂಕಲ್ ಬಾಯ್.
ಗೈಸ್, ತಾತನ ಯಾರು ಅಂಕಲ್ ಅಂತಾರ. ಹಾಂ ರೀ, ನಿಮ್ಮಪ್ಪ ಯಾವಾಗ ಅಂಕಲ್ ಆದರು?
ಹ್ಞೂ
ಅವ್ರಿಗೇನಾಗ ಗೈಸ್, ಅಂಕಲ್ ಅಂದರೆ ಅವರೇ ನಗ್ತಾರೆ. ಲೋ ತಾತ ಕಣೋ, ಇದ್ಯಾಕೆ ಚಿನ್ನಿ ಜಕ್ಕ ಮುರಿಸ್ತಿದ್ಯಾ?
ಇವನಿಲ್ಲಿ ಹೇಗೆ ಇಟ್ಕೊಂಡು?
My god, let's go Appu, Appu let's go.
ಏ ಅದು ಬಿಟ್ಬಿಡ್ಸಿ, ನಂಗೆ ಕಾಣಲ್ಲ.
ಏ ಪಪ್ಪಂಗೆ ಬಿಚ್ಬೇಡ, ಅವ್ರು ಕಾಣಲ್ಲ. ಗೈಸ್, ನಾಳೆ ಅಪ್ಪು ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆಯಲ್ಲ, ಎಂಟು ಮುಕ್ಕಾಲ್ಗೆ ಹೋಗ್ಬೇಕಪ್ಪಮ್ಮಿ. ಎಂಟು ಮು
ಅದು ಸ್ಟಿಚ್ ಹಾಕ್ಸಕ್ ತಗೊಳ್ಳೇ ಇಲ್ಲ ಡ್ರೆಸ್ಸು.
ಚಿನ್ನಿ ಚೆನ್ನಾಗಿ ಕಾಣಲ್ಲ ಅವನು, ಕ್ರಾಸ್ ಮಾಡು. ಎಂಟು ಮುಕ್ಕಾಲ್ಗೆ ಹೋಗ್ಬೇಕಂತೆ, ಅದಕ್ಕೆ ನಾನು ಬರ್ತೀನಿ ಅಂತಿದ್ದೀನಿ. ಪ್ರಮೋದ್ ಅವರು ದಯವಿಟ್ಟು ಆ ಸರ್ಕಸ್ ನೀನು ಮಾಡಬೇಡ, ಏಳುವರೆಗೆ ಎದ್ದು ನಿನ್ನ ಪಕ್ಕ ರೆಡಿ ಆಗಲ್ಲ, ನೀನು ಆರಾಮಾಗಿ ಮಲಗಿರು, ನಾನು ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ತಿರ್ಸಿರಿ ಹಿಂಗೆ ಹಿಂಗೆ ತಿರ್ಸಿರಿ ಹಿಂಗೆ ಬಿಸಿಲು. ಅಪ್ಪು ನಾನು ಬರಲ್ಲ, ಪಾಪ ಜೊತೆ ಹೋಗ್ಬಿಡು ಬರ್ತೀಯಾ? ನಾನು ಬರಬೇಕಾ?
ಹ್ಞೂ ಬರಬೇಕಾ? ಅಬ್ಬಾ ಗೈಸ್, ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ಐದೂವರೆ ಗೈಸ್, ಆಲ್ರೆಡಿ ಐದೂವರೆ. ಇಷ್ಟೊಂದು ಸೂರ್ಯ ಹೊಡಿತಾ ಇದ್ದಾನೆ, ಕಣ್ಣು ಬಿಡೋಕ್ಕೆ ಆಗ್ತಾ ಇಲ್ಲ. ಎಲ್ಲ ಗ್ಲಾಸು ಗ್ಲಾಸ್ ತೊಗೊಳಕ್ಕೆ ಹೋದರೆ ಫಸ್ಟ್ ಇರೋ ನಾವು ತೊಗೊಬಿಡ್ತೀವಿ, ಪಪ್ಪ ಹಾಕ್ಕೊಬಿಡ್ಲಿ, ಕಾರ್ ಓಡ್ಸೋಕ್ಕಾಗ್ತಿಲ್ಲ ಅಂದರೆ ಏ ಹುಚ್ಚು ಸುಮ್ಮನೆ ಇರು ಅಂತಾನೆ ಗೈಸ್ ನನಗೇನೆ. ಮಮ್ಮಿ ನಗ್ತಿಯಲ್ಲ, ಬೈಬೇಕು ತಾನೇ ನೀನು? ಹಾಂ,
ನೀವಿಬ್ರು ಏನಾರು ಮಾಡ್ಕೊಳ್ಳಿ, ಬೈದಾಡ್ಕೊಳ್ಳಿ.
ಅವ್ರಿಗೆ ಏನು ಭಯ ಗೊತ್ತಾ ಗೈಸ್, ಇವಾಗ ಕಚ್ಚಾಡ್ತೀವಿ ಅಪ್ಪುನ, ನೆಕ್ಸ್ಟ್ ಟೈಮ್ ಆಲೇ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಕಿಸ್ ಕಿಸ್ ಕೊಡ್ಕೋತಾ ಇರ್ತೀವಿ. ಅದಕ್ಕೆ ಅವ್ರಿಗೆ ನಮ್ಮ ತಂಟೆಗೆ ಬರಲ್ಲ. ಚಿನ್ನಿ ಗೈಸ್, ಕಾರ್ ಸವಾಸನೇ ಅಲ್ಲ ಕೇಳಿ ಇವತ್ತು ಬೇವು
ನಾನು ಹೇಳಿದ್ರೆ ಕೇಳಲ್ಲ. ಟೂ ವೀಲರಲ್ಲಿ ಹೋಗೋಣ ಸಾಕು.
ಹೇಳಿದ್ರೆ ಕೇಳಲ್ಲ. ನಾನು ಬರ್ತೀನಿ ಅಂದಲ್ಲ, ನಾನು
ಹ್ಞೂ, ಇವನು ಕಾರು.
ನಾನು ಬೈಕಲ್ಲೇ ಹೋಗೋಣ ಅಂದೆ, because traffic ಇರುತ್ತೆ ಅಂತ ಗೊತ್ತು.
ಇವನು ಯಾಕೋ ಬೈಕ್ ಬೈಕ್ ಅಂದ್ರೆ ಬೇಡ ಬೇಡ ಅಂತ ಬಡ್ಕೋತಾನೆ.
ಬೈಕ ಬೇಡ ಅಂತ ನಾನು. ಸಾಕಾಗೋಯ್ತು, ಸರಿಗಾಯ್ತು ರೀ ಇವನಿಗೆ ಹಬ್ಬ. ಇನ್ನೊಬ್ರು ತಂದು ಆ ಕಡೆ ಹಾಕಿದ್ರು ಗುರು, ಸರಿಗೆ ಮಾಡ್ದ. ಎಸ್, ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಮಾರ್ಕೆಟ್ ಅಂತ. ನಾಳೆ ಇನ್ನೆಷ್ಟು ಕ್ರೌಡ್ ಇರಬೇಡ, ಯೋಚನೆನೂ ಮಾಡೋಕ್ಕಾಗಲ್ಲ ಗೈಸ್. ಏನು ಕಲ್ಲು ಹಾಕಿದ್ರೂ ಕಲ್ಲು ಕೆಳಗಡೆ ಬೀಳಲ್ವೇನೋ ಅಷ್ಟು ಜನ ಇದ್ದರು. ಪ್ರಮೋದ್ ಅವರು ವೀಡಿಯೋ ಮಾಡ್ಕೊ ಮಾಡ್ಕೊ ಅಂತಿದ್ರು. ಆಮೇಲೆ ಒಂದು ಸ್ವಲ್ಪ ಇಲ್ಲಿ ಗಂಟ ಬಂದ್ವಿ. ಆಮೇಲೆ ಪ್ರಮೋದ್ ಅವರು ಬೇಡ ರಿಟರ್ನ್ ಹೊರ್ಟೋಗ್ಬಿಡೋಣ ಬಾ, ಆಮೇಲೆ ನಿಂಗೆ ಏನಾದರೂ ಹೊಟ್ಟೆಗೆ ಏನಾದರೂ ಗುದ್ಬಿಡ್ತಾರೆ ಹಂಗೆ ಹಿಂಗೆ ಅಂದ್ಕೊಂಡು ಅವ್ರು ಹೆದ್ರುಕೊಂಬಿಟ್ರು. ಸ್ಟೋ ಸೊ ಅಲ್ಲಿಗೆ ಸ್ಟಾಪ್ ಮಾಡಿ ನಾವು ಏನು ಮಾಡಿದ್ವಿ, ರಿಟರ್ನ್ ಆದ್ವಿ. ರಿಟರ್ನ್ ಆಗಿಬಿಟ್ಟು ಬೇರೆ ಕಡೆಯಿಂದ ಮಾರ್ಕೆಟ್ ಒಳಗಡೆ ಹೋದ್ವಿ. ಅಲ್ಲೂ ಅಷ್ಟೇ ರಶ್ ಇತ್ತು. ಫ್ರೂಟ್ಸ್ ಏನು ತೊಗೊಳೋದು ಬೇಡವೇ ಬೇಡ ಅಂತ ನಾವು ಡಿಸೈಡ್ ಆದ್ವಿ. ಆಮೇಲೆ ಅಪ್ಪುಗೆ ಚಾಕ್ಲೇಟ್ ಬೇಕು ಅಂತ ಅಂದ್ಬಿಟ್ಟು ಒಳಗಡೆ ತೊಗೊಂಡು ತೊಗೊಂಡು ಹೊರಗಡೆ ಬರೋಷ್ಟರಲ್ಲಿ ಪರವಾಗಿಲ್ಲ, ಕ್ರೌಡು ಒಂದಷ್ಟು ಜಾಸ್ತಿ ಇದ್ದಿದ್ದು ಸ್ವಲ್ಪ ಕಡಿಮೆ ಆಗಿತ್ತು. ಆಮೇಲೆ ನಾವು ರೆಗ್ಯುಲರಾಗಿ ಇವ್ರ ಅಂಗಡಿಲೇ ತೊಗೊಳೋದು ಫ್ರೂಟ್ಸು. ಯಾವ ಸೀಸನಲ್ಲಿ ಏನಿರುತ್ತೆ ಅದನ್ನು ಇವರು ಫ್ರೂಟ್ಸ್ ಇಟ್ಟಿರ್ತಾರೆ. ಮೇಡಮ್ ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ರಿ, ನನ್ನ ಫೇಸ್ ಕಟ್ಟೇ ಬಂದಿಲ್ಲ, ನೀವು ಹಾಕೇ ಇಲ್ಲ ಅಂದರು. ಸೊ ಒಬ್ಬೊಬ್ಬರು ಕ್ಯಾಮ್ರಾಗೆ ನಮ್ಮನ್ನ ತೋರಿಸ್ಬೇಡಿ ಅಂತಾರೆ, ಅದಕ್ಕೆ ನಾವು ತೋರಿಸಲ್ಲ ಅಂದ್ಕೊಂಡು ಹೇಳ್ತಾ ಇದ್ವಿ. ನಮಗೆ ಅವರು ಕಡಿಮೆಗೆ ಹಾಕ್ಕೊಟ್ರು, ಬೇರೆ ಕಡೆ ಮಾರ್ತಾ ಮಾರ್ತಾ ಇರೋದಕ್ಕಿಂತ ನಮಗೆ ಕಡಿಮೆ ಹಾಕ್ಕೊಟ್ರು. ಅಲ್ಲಿಂದ ನಮ್ಮ ಅಣ್ಣನ ಅಂಗಡಿಗೆ ಬಂದ್ವಿ. ಗೊತ್ತಲ್ಲ ಅಣ್ಣ ಅಣ್ಣ ಅಂತೀನಿ ಇವ್ರನ್ನ, ತುಂಬ ದಿನವೇ ಆಗೋಗಿತ್ತು. ಆ್ಯಂಡ್ ಅವರು ಹೇಳ್ತಾಯಿದ್ರು, ನನಗೆ ನಿನ್ನ ಪರಿಚಯ ಆಗಿ ಒಂದು ವರ್ಷ ಆಯಿತು ಕಣಪ್ಪ ನೀನು ಅಂದ್ಕೊಂಡು ಹೇಳ್ತಾಯಿದ್ರು. ಹೌದು, ಲಾಸ್ಟ್ ಇಯರ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗಿದ್ದಾಗ ಇವರು ನನಗೆ ಹೇಳಿದ್ದು, ನಿಮ್ಮ ವೀಡಿಯೋಸ್ನ ನೋಡ್ತೀನಿ ನಾನು ಅಂದ್ಕೊಂಡು. ಸೊ ಅದನ್ನು ಇವತ್ತು ನೆನೆಸ್ಕೊತಾ ಇದ್ವಿ ನಾವು. ಕೈ ಕಾಲೆಲ್ಲ ಇನ್ನೂ ಹಾಗೆ ಇದೆಯಾ, ಅದನ್ನೇ ಹಾಕ್ತೀಯಾ ಅಂತ ಕೇಳ್ತಾಯಿದ್ರು ಅಣ್ಣ. ಹ್ಞೂ ಅಣ್ಣ ಅದನ್ನೇ ಹಾಕ್ತೀನಿ ಅಂದ್ಬಿಟ್ಟು ಹೇಳ್ಕೊಂಡು ಅಲ್ಲಿಂದ ಸ್ವಲ್ಪ ಏನಾದ್ರು ತಿಂದ್ಬಿಡು, ಅಷ್ಟೊಂದು ಓಡಾಡಿದೆಯಲ್ಲ ಅಂದ್ಬಿಟ್ಟು ಪ್ರಮೋದ್ ಅವರು ಹೋಟೆಲ್ ಕರ್ಕೊಂಡು ಬಂದರು.
ಅಲ್ಲೇ ಇಂದ್ರ ಕೆಫೆ ಇತ್ತು. ಸದ್ಯ ಅದೇ ಏನು ಕ್ರೌಡ್ ಇರಲಿಲ್ಲ. ಪ್ರಮೋದ್ ಅವರು ಮಸಾಲೆ ಪುರಿ ತೊಗೊಂಡ್ರು, ಅಪ್ಪು ರಸ್ಮಲೈ ತೊಗೊಂಡ, ನಾನು ರವಾ ದೋಸೆನ ತೊಗೊಂಡ. ಅಪ್ಪು ಅವನೇ ತಿಂತಾ ಇದ್ದಾನೆ ಗೈಸ್ ಇವಾಗ ಪರವಾಗಿಲ್ಲ. ಒಂದಷ್ಟು ಹೊರಗಡೆ ಹೋದಾಗ ತಾನೇ ತಿನ್ನೋದನ್ನ ಕಲ್ತಿದ್ದಾನೆ. ಇದು ತಿಂದಾದ್ಮೇಲೆ ನಾನು ಸ್ವಲ್ಪ ದೋಸೆ ತಿನ್ನಿಸ್ದೆ. ಪ್ರಮೋದ್ ಅವರು ನಾನು ಮತ್ತು ಅಪ್ಪು ಶೇರ್ ಮಾಡಿದ್ವಿ. Because ನಾನು ಹೊರಗಡೆ ಅಷ್ಟೊಂದು ಸೇರಿಸಲ್ಲ ನನಗೆ ಫುಡ್ಡು, ಮನೆಗೆ ಹೋಗಿ ಮತ್ತೆ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ ಅಂದ್ಬಿಟ್ಟು ನಾನು ಅಷ್ಟು ತಿನ್ನೋಕ್ಕೆ ಹೋಗ್ತಿಲ್ಲ. ಅಪ್ಪು ನಮ್ಮ ಕಾರ್ ಕಾಣ್ತಿದೆ ನೋಡು ಅಲ್ಲಿ ಅಂದ್ಕೊಂಡು ವಿಂಡೋನಲ್ಲಿ ನೋಡ್ತಾ ಇದ್ದ. ಗರುಡ ಮಾಲ್ ಹತ್ರ ಪಾರ್ಕ್ ಮಾಡಿದ್ವಿ. ಸೊ ಎಲ್ಲ ಆದಮೇಲೆ ಪ್ರಮೋದ್ ಅವ್ರು ಕಾಫಿ ಕುಡಿ ಅಂದ್ಬಿಟ್ಟು ಕಾಫಿ ತರಿಸ್ಕೊಟ್ರು. ಅಪ್ಪುಗೆ ಬಾದಾಮ್ ಹಾಲು ಬೇಕು ಅಂದ. ಅವ್ನು ಬಾದಾಮ್ ಹಾಲು ಕುಡಿಲೇ ಇಲ್ಲ. ನಾನು ಕಾಫಿನೇ ಕುಡ್ದೆ, ನಿಂದೆ ಕುಡ್ಸಮ್ಮ ಕಾಫಿ ಕುಡಿತೀನಿ ಅಂದ್ಬಿಟ್ಟು ಕಾಫಿನೇ ಕುಡ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟು ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಅಪ್ಪು ಸೌಂಡ್ ಮಾಡಬೇಡ. ಅಪ್ಪುದು ಕುರ್ತಿ ಸ್ಟಿಚ್ ಹಾಕ್ಸ್ಕೊಂಡು ಬಂದಿದ್ದೀವಿ. ಹುಡುಗಿಯರ ಕುರ್ತಿ, ಹುಡುಗರು ಚೆನ್ನಾಗಿಲ್ಲ ಗೈಸ್, ಪ್ಲೇನ್ ಇದೆ, ಅದಕ್ಕೇ ಹುಡುಗಿರ್ದೇ ತೊಗೊಂಡ್ವಿ. ಆ್ಯಂಡ್ ದೇವರಿಗೆ ಎಲ್ಲ ಈ ಮನೇಲಿರೋದನ್ನೇ ಯೂಸ್ ಮಾಡಲ್ಲ, ಅದಕ್ಕೆಲ್ಲ ಹೊಸ ಹೊಸ ತಂದಿದ್ದೀವಿ. ಗಂಧದ ಕಡ್ಡಿ ಚಿಕ್ಕದು, ಗೆಜ್ಜೆ ವಸ್ತ್ರ, ಆಮೇಲೆ ಎರಡು ಕೊಟ್ಬಿಟ್ಟವ್ರ.
ಎರಡು ಕೊಟ್ಬಿಟ್ಟಿದ್ದಾರೆ, ಒಂದೇ ಕೇಳಿದ್ದು. ಹಾಂ,
ಇದು ಏನು ಚೆಂಬೊಳಗಡೆ ಹಾಕ್ತಾರಲ್ಲ ಡ್ರೈ ಫ್ರೂಟ್ಸ್ಗಳನ್ನ, ಅದಕ್ಕೆ ಅಂದ್ಬಿಟ್ಟು ಒಂದು ಬಾಕ್ಸ್ ಕೊಟ್ಟರು. ಇದೇ ಒನ್ ಏಯ್ಟಿ ಪಮ್ಮಿ.
ಅದು ಲವಂಚ,
ಆಮೇಲೆ ಇದೇನೋ ಕೊಟ್ಟರು ನನಗೆ, ಬಾದಾಮಿ ಕೊಟ್ಟಿದ್ದಾರೆ,
ನಮಗೂ ಬಾದಾಮಿ ಕೊಟ್ಟಿದ್ದು.
ಅಪ್ಪಗೂ ಕೊಟ್ಟರು, ಅಲ್ಲೇ ತಿನ್ಕೊಂಡ. ಕರ್ಪೂರ ಏನು
ಪಚ್ಚಕರ್ಪೂರ,
ಅಪ್ಪು ಅದೇನು ಸೌಂಡ್ ಮಾಡ್ತಾ ಇರೋದು ನೀನು? ಅರಿಶಿನ, ಕುಂಕುಮ, ಬಾಗಿಲ ಸಾಮಾನು. ಈ ನಾಯಿ ಯಾಕೆ ಲೂಸ್ ಬಂದಂಗೆ ಬೊಗಳುತ್ತೆ, ಇದೇನು ಗೊತ್ತಿಲ್ಲ.
ತಾವರೆ ಬೀಜ,
ತಾವರೆ ಬೀಜ, ಲಕ್ಷ್ಮಿಗೆ ತಾಳಿ ಕಟ್ಟೋಕ್ಕೆ.
ಅಮ್ಮ ಇದು
ಅರ್ಶಿನದ ಕೊಂಬು.
ಇಷ್ಟು ಇಷ್ಟಕ್ಕೆ ಬರೀ ಅವ್ರು ತೊಗೊಂಡಿದ್ದು ಎಷ್ಟಮ್ಮ, ಟೂ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡ್ರು. ಆಮೇಲೆ ಇದು ಲಾಸ್ಟ್ ಇಯರು ನಾನು ದುಡ್ಡು ಇಸ್ಕೊಬಿಟ್ಟಿದ್ದೆ, ಒಂದು ವರ್ಷ ಆಯಿತು ಪರಿಚಯ ಆಗಿ. ಈ ವರ್ಷ ಫ್ರೀಯಾಗಿ ಅಂದ್ಬಿಟ್ಟು ಇದನ್ನು ಕೊಟ್ಟರು. ಚೆನ್ನಾಗಿದೆ, ಸ್ಯಾರಿ ಮ್ಯಾಚಿಗೆ ಅಂದ್ಬಿಟ್ಟು ತೊಗೊಂಡೆ.
ನಮ್ಮ ಸ್ಯಾರಿ ಮ್ಯಾಚಿಂಗ್
ಆಮೇಲೆ ಕಮಲ ಹೂವು ನಮ್ಮ ಅಜ್ಜಿ, ಇದಕ್ಕೆ ಎರಡಕ್ಕೆ ಐವತ್ತು ರೂಪಾಯಿ ಏನೋ.
ಸೀಸನ್ ಅಲ್ವಾ ಅದಕ್ಕೆ.
ಆಮೇಲೆ ಜಾವನ, ನಿಂಬೆಹಣ್ಣು ಏನಕ್ಕೆ?
ಬಾ, ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಬೇಕಲ್ಲ.
ಓಕೆ ಗೈಸ್, ಅಡುಗೆ ಮಾಡಿದೆ ಮಾಡಿದೆ ಎಲ್ಲ ಮರ್ತೋಗ್ತಾ ಇದೆ ನನಗೆ. ಯಪ್ಪ ಗೈಸ್, ಈ ಥರ ನಾಯಿ ಬೊಗಳೋದು ಎಲ್ಲರೂ ನೋಡಿದರೆ ಯಪ್ಪ ಹುಚ್ಚು ನಾಯಿ ನಂಗೆ ಹೊರಗಡೆ ಬೀದಿ ನಾಯಿ ನಂಗೆ ಬೊಗಳುತ್ತೆ. ಆಮೇಲೆ ಒಂದು ಏನು ಅನಾನಸ್.
ಆಮೇಲೆ ನಲ್ಲಿಕಾಯಿ ಥರ ಇರುತ್ತೆ,
ಕೊಂಬ್ ದ್ರಾಕ್ಷಿ ಅದು.
ನಲ್ಲಿಕಾಯಿ ಥರ ಇರುತ್ತೆ, ಹುಳಿ ಇರುತ್ತೆ ತಾನೇ ಇದು.
ಸ್ವೀಟು ಹುಳಿ ಎರಡು ಬರುತ್ತೆ ಸ್ವಲ್ಪ ಸ್ವಲ್ಪ. ಅದು ಯೆಲ್ಲೋ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ಸ್ವೀಟ್ ಆಗುತ್ತೆ ಇದು.
ಕೊಂಬು ಕೊಂಬು ದ್ರಾಕ್ಷಿ ಮೂರು ತಂದಿದ್ದೀವಿ, ಮೂರಕ್ಕೆ ಐವತ್ತು ರೂಪಾಯಿ. ಈ ಫ್ರೂಟ್ಸ್ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಇದು ಸಿಕ್ಸ್ಟಿ ರುಪೀಸ್ ಮೂಸಂಬಿ. ಆ್ಯಪಲ್ಲು ಮನೆಯಲ್ಲೇ ಸ್ವಲ್ಪ ಇತ್ತು, ನಾನು ಅದನ್ನೇ ತಿಂದಿಲ್ಲ. ಆ್ಯಪಲ್ ಅಂದರೆ ನಂಗೆ ಆಗೋದಿಲ್ಲ, ಅದಕ್ಕೆ ಅದೊಂದು ಅರ್ಧ ಕೆ ಜಿ ತಂದ್ವಿ. ಇಷ್ಟು ಇದಕ್ಕೆ ನೂರ ಅರವತ್ತೇನೋ ಅರ್ಧ ಕೆ ಜಿ. ಆ್ಯಂಡ್
ದಾಳಿಂಬೆ.
ದಾಳಿಂಬೆ ಅವಣ್ಣ ವೀಡಿಯೋ ನೋಡ್ತಾರೆ ನಮ್ಮದು,
ಒನ್ ಫಾರ್ಟಿ.
ವೀಡಿಯೋನೇ ಹಾಕಿಲ್ವಲ್ಲ ಮೇಡಮ್ ನಮ್ಮದು ಅಂತಿದ್ರು. ಅದು ಒನ್ ಫೋರ್ಟಿ. ಆ್ಯಂಡ್ ಇದು ಮರ್ಸೇಬು
ಮರತ್ ಸೇಬು.
ಮರ್ತೇವಲ್.
ಪ್ಯಾಕಿಂಗ್ ಕವರ್ ತಂದ್ವಿ, ಮನ್ನಾಸ್ ಮಾರ್ಕೆಟ್ಗೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ಬಿಡು, ಇದು ಬೇಡ
ಇದು
ಬಿಡು ಅಪ್ಪ, ಅದೆಲ್ಲ ನರ್ಗೋಗ್ಬಿಡುತ್ತೆ, ಹೋಗೋ ಕಡೆ. ಆಲೆ ಬಿಳಿಸ್ಕೊಂಡೆ ತೊಗೊಂಬಂದಿದ್ದೀರ. ಇದು
ಚಿರೋಟಿ.
ಚಿರೋಟಿ, ಸರ್ಜಪ್ಪ, ಕರ್ಜಿಕಾಯಿ, ಚಕ್ಲಿ,
ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳು.
ನುಪ್ಪಟ, ಕೋಡ್ಬಳೆ,
ಕೂತೀನಿ.
ಬಾದುಷಾ, ಕಜ್ಜಾಯ, ಹೇಳ್ದ ಕಣ ಅಲ್ಲ, ಪುರಿ ಉಂಡೆ. ಇಷ್ಟೆಲ್ಲ ದೇವ್ರಿಗೆ ನೈಸ್.
ಖಾಲಿ.
ಇನ್ನು ಮಮ್ಮಿ ಸೀಬಿಕಾಯಿ, ಹೂವು, ವೀಳ್ಯದೆಲೆ, ಬಾಳೆ
ಬಾಳೆಕಂಬು.
ಬಾಳೆಕಂಬು, ಏನು ಎಲೆ, ಉಸ್ತ್ರಿ ಎಲೆ,
ಬಾಳೆ ಎಲೆ.
ಬಾಳೆ ಎಲೆ, ಅದು ಬಾಳೆಕೊಂಬು. ಇಷ್ಟು ಗೈಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್ ಇದು,
ಮಿಂಚುತ್ತೈತಲ್ಲ, ಅದಕ್ಕೆ ಮಿಂಚುತ್ತೈತೆ.
ಚೆನ್ನಾಗಿ ಕಾಣುತ್ತಲ್ಲ ಮಮ್ಮಿ.
ಇದು ಲಾಸ್ಟ್ ಟೈಮ್ ಗೋಲ್ಡ್ ಕಲರ್ ಇತ್ತು ತಂದಿದ್ದೆ ನೀನು.
ಚಿಕ್ಕದು ತಂದಿದ್ದೆ ಒನ್ ಸಿಕ್ಸ್ಟಿ ಏನೋ, ಬಟ್ ಇದೊಂದು ಟೂ ಹಂಡ್ರೆಡ್ ಮೇಲೆ ಇರುತ್ತೆ. ಫ್ರೀ ಗೈಸ್, ನನ್ನ ಕಡೆಯಿಂದ ತಗೋಪ್ಪ ವಿಡಿಯೋ ನೋಡ್ತೀನಿ ಅಂದ್ಬಿಟ್ಟು ಕೊಟ್ಟರು ಅಣ್ಣ.
ಬಿ
ಚುಚ್ಬಿಡ್ತೀನಿ ಹೋಗು. ಹಾಯ್ ಬಂದವನಿಲ್ಲಿ. ಗೈಸ್ ಇಷ್ಟೇ ಗೈಸ್, ಯಾಕಾರು ಹೋಗ್ಬಿಟ್ವಿ ಅಂತಲೂ ಅನ್ನಿಸ್ತು. ಬರೋದು ಅಂದ್ಬಿಟ್ಟಿದ್ದೀವಿ, ಹೆಂಗೋ ತೊಗೊಂಡು ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ನಾನು ಧೈರ್ಯ ಕೊಟ್ಟೆ ಪ್ರಮೋದ್ಗೆ, ಏನಾಗಲ್ಲ ತೊಗೊಳ್ಳೋಣ ಅಂತ. ಓಕೆ ಫೈನ್ ಅಂದ್ಬಿಟ್ಟು ಇಷ್ಟು ತೊಗೊಂಬಂದಿದ್ದೀವಿ ಅಷ್ಟೇ. ಏನಾದರೂ ಮಿಸ್ ಆಗಿದರೆ ಇಲ್ಲೇ ಜೆ ಪಿ ನಗರ ಇಲ್ಲಾಂದರೆ ಕುವೆಂಪು ನಗರದಲ್ಲಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೋಳಿಗೆ ನಾಳೆ ತರ್ತೀವಿ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀರಾ, ಎಲ್ಲ ಕ್ಲೀನಿಂಗ್ ಆಯಿತಾ ಅಂತ ಕಮೆಂಟ್ ಮಾಡಿ.
ಅಪ್ಪ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.